ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ, ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಕಾಯಮಾಗಲೇಬೇಕು, ಗುತ್ತಿಗೆ ಪದ್ಧತಿ ತೊಲಗಲೇಬೇಕು, ಗುತ್ತಿಗೆ ಪದ್ಧತಿ ತೊಲಗಲೇಬೇಕು. ಮುಖ್ಯಮಂತ್ರಿಗಳೇ ಮಾಡಿ. ರಾಜ್ಯ ಸರ್ಕಾರಕ್ಕೆ ನಾವು ನಮ್ಮ ಕರ್ನಾಟಕದ ಎಲ್ಲ ಮುನ್ಸಿಪಾಲಿಟಿಗಳಿರ್ತಕ್ಕಂಥ ಹದಿನಾರು ಸಾವಿರದ ಏಳ್ನೂರ ನಲವತ್ತೊಂಬತ್ತು ಜನ ಹೊರಗುತ್ತಿಗೆ ನೌಕರರನ್ನ ನೇರ ಪಾವತಿ ಮಾಡಲಿಕ್ಕೆ ಕಡತ ಈಗಾಗಲೇ ಹಣಕಾಸು ಇಲಾಖೆ ಮುಂದೆ ಇದೆ. ಸ್ವತಃ ನಮ್ಮ ಮುಖ್ಯಮಂತ್ರಿಗಳು ಹಣಕಾಸು ಸಚಿವರಾಗಿರೋದ್ರಿಂದ ನಾವು ಈ ಸಭೆಯ ಮೂಲಕ ಆಗ್ರಹ ಪಡಿಸಿದ್ದೀವಿ. ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಮೂರು ವರ್ಷ ಆಗಿದೆ. ಮೂರು ವರ್ಷದಿಂದ ಭರವಸೆಗಳಲ್ಲೇ ಕಾಲ ತಳ್ತಾ ಇದ್ದೀರಿ ನೀವು. ನೀವು ಈ ಮುಂದಿನ ಬಜೆಟ್ನಲ್ಲಿ ನಮ್ಮ ಮುನ್ಸಿಪಾಲ್ಟಿ ಎಲ್ಲ ಹೊರಗುತ್ತಿಗೆ ನೌಕರಗಳಿಗೆ ನೀವು ನೇರ ಪಾವತಿ ಘೋಷಣೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಅನಿವಾರ್ಯವಾಗಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದೀವೋ, ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೋ ಬೇಡವೋ ಅಂತಕ್ಕಂಥ ಒಂದು ಚರ್ಚೆಗೆ ನಾವು ಒಡ್ಕೊಳ್ಬೇಕಾಗತ್ತೆ. ಆ ಥರದ ಒಂದು ತೀರ್ಮಾನ ತಗೊಳ್ಳೋಕ್ಕೆ ನೀವು ಅವಕಾಶ ಕೊಡಬಾರ್ದು. ಕೊಟ್ಟರೆ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷಕ್ಕೆ ವ್ಯತಿರಿಕ್ತವಾದ ತೀರ್ಮಾನ ಇದಾಗ್ತೀರಿ ಅಂತ ಹೇಳ್ತಾ, ಮುಖ್ಯಮಂತ್ರಿಗಳು ಬಹುಶಃ ಅವರೇನು ಈ ಸಾರಿ ಬಜೆಟನ್ನು ಮಂಡಿಸಿದ್ದಾರೆ, ಬಹುಶಃ ಮಹತ್ವಾಕಾಂಕ್ಷೆ ಬಜೆಟ್ ಅಂತ ಅನ್ಕೊಳ್ತೀನಿ. ಈ ಬಜೆಟ್ನಲ್ಲಿ ಒಂದು ಒಳ್ಳೆಯ ಸಿಹಿ ಸುದ್ದಿಯನ್ನು ನಮ್ಮ ಎಲ್ಲ ಹೊರಗುತ್ತಿಗೆ ನೌಕರರು ಕೊಡ್ತಾರೆ. ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಪರಿಣಾಮವನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಎದುರಿಸಬೇಕಾಗ್ತದೆ ಅಂತ ಹೇಳಿ ಬಯಸ್ತೀನಿ.
ಈಗಾಗಲೇ ಸಿದ್ದರಾಮಯ್ಯ ಅವರು ನಿಮ್ಮ ಬಗ್ಗೆ ಇದ್ರ ಬಗ್ಗೆ ಅಮ್, ಮಾಡ್ತೀನಿ ಅಂತ ಹೇಳಿ ಸಾಕಷ್ಟು ವಿಷಯಗಳು ಮಂಡಿಸಿದ್ರು. ಆದ್ರೆ ಅದ್ರ ಬಗ್ಗೆ ಇವಾಗ ಏನಾಗಿದೆ ನೇರ ಪಾವತಿ ಬಗ್ಗೆ?
ಕಳೆದ ಈಗ ಕಳೆದ ಮೇ ತಿಂಗಳಿನಲ್ಲಿ ಬಿ ಬಿ ಎಂ ಪಿ ಕಾರ್ಮಿಕರಿಗೆ ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವತಃ ಅರಮನೆ ಮೈದಾನದಲ್ಲಿ ಮುಖ್ಯಮಂತ್ರಿಗಳು ಈ ಕಸರ ಚಾಲಕರು ಮತ್ತು ಇತರೆ ಹೊರಗುತ್ತಿಗೆ ನೌಕರರ ನೇರ ಪಾವತಿ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದರು. ಅವರು ಘೋಷಣೆ ಮಾಡಿ ಈಗಾಗಲೇ ಎಂಟು ತಿಂಗಳಾಗಿದೆ, ಇದ್ರ ಬಗ್ಗೆ ಯಾವುದೇ ಕ್ರಮ ಇಲ್ಲ. ಈಗ ಮೂರನೇ ಬಾರಿಗೆ ಹಣಕಾಸು ಇಲಾಖೆ ಮುಂದೆ ನಮ್ಮ ಕಡತ ಇದೆ. ಆ ಕಡತಕ್ಕೆ ಸಹಿ ಹಾಕೋದ್ರ ಮೂಲಕ ಅವರು ನುಡಿದಂತೆ ನಡೀಲಿ, ನಾವು ನುಡಿದಂತೆ ನಡೆದಿದ್ದೇವೆ ಐದು ಗ್ಯಾರಂಟಿಗಳಂತ ಹೇಳಲ್ಲ, ಇದು ಆರನೇ ಗ್ಯಾರಂಟಿ, ನೀವು ನುಡಿದಂತೆ ನಡೀರಿ ಸಿದ್ದರಾಮಯ್ಯನವರೇ ಅಂತ ನಾವು ಕೇಳ್ತೀವಿ.
ಈಗಾಗಲೇ ನಾವು ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಿದ್ರಿ ಇದೇ ವೇದಿಕೆಯಲ್ಲಿ. ಈ ಸ್ಥಳಕ್ಕೆ ಆಗಮಿಸಿ ನಮಗೆ ರಾಜ್ಯದ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಭರವಸೆ ಕೊಟ್ಟು ಹೋಗಿ ಈಗ ಒಂದೂವರೆ ವರ್ಷ ಆಯಿತು. ಒಂದು ತಿಂಗಳಲ್ಲಿ ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೋಗಿರೋರು ಗುತ್ತಿಗೆದಾರರಿಗೆ ಸಪೋರ್ಟಾಗಿ ನಿಂತ್ಕೊಂಡು ಇವತ್ತು ನಮ್ಮನ್ನು ಏಳು ವರ್ಷ ಗುತ್ತಿಗೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ನಮ್ಮನ್ನು ನೇರವೇತನ ಒಳಪಡಿಸಿ ಅಂತೇಳಿ ಸರಿಸುಮಾರು ಹದಿನಾರು ಲೆಟ್ರ್ಗಳನ್ನ ಕೊಟ್ಟಿದ್ದೀರಿ. ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಅಷ್ಟೇ ಅರಮನೆ ಮೈದಾನದಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲೇ ನೇರವಾಗಿ ಹೇಳಿದ್ದಾರೆ, ನಮ್ಮನ್ನೆಲ್ಲ ಚಾಲಕರು ಸಹಾಯಕರುಗಳನ್ನ ನೇರ ವೇತನಕ್ಕೆ ಒಳಪಡಿಸ್ತೀರಿ ಅಂತೇಳಿ. ಆದರೆ ಈಗ ನೋಡಿದ್ರೆ ಮತ್ತೆ ಗುತ್ತಿಗೆ ಪದ್ಧತಿಗೆ ತಳ್ಳೋದಕ್ಕೆ ನೋಡ್ತಾ ಇದ್ದಾರೆ. ಆದ್ದರಿಂದ ಈಗೇನಾರ ನೀವು ಈ ಬಜೆಟ್ ವಾತ ಏನು ಈ ಬಜೆಟ್ ನಡೆಯುವಂಥ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಲ್ಲೂ ಕೂಡ ಚಾಲಕರು ಸಹಾಯಕರುಗಳು ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಚಾಲಕರು ಸಹಾಯಕರುಗಳು ಸ್ವಚ್ಛತಾ ಕಾರ್ಯದಲ್ಲಿ ಕೆಲ ತೊಡಗಿದ್ದಾರೆ. ನಮ್ಮೆಲ್ಲರೂ ನೇರ ವೇತನ ಒಳ ಒಳಪಡಿಸೋ ಒಂದು ಒಳ್ಳೆ ಬಜೆಟ್ ಆಗಬೇಕು, ಒಳ್ಳೆ ಆದೇಶ ಆಗಬೇಕು. ಇಲ್ಲವಾದಲ್ಲಿ ಖಂಡಿತವಾಗ್ಲೂ ಹೇಳ್ತೀರಿ, ನೀವು ಮುಖ್ಯಮಂತ್ರಿಗಳಾಗೋದಕ್ಕೆ ಮುಂದುವರಿಯೋದಕ್ಕೆ ಸಾಧ್ಯವಿಲ್ಲ, ಮತ್ತು ಉಪಮುಖ್ಯಮಂತ್ರಿಗಳಾಗಿ ಮುಂದುವರಿಯೋದಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಸಾಧ್ಯವಿಲ್ಲ. ನೀವು ದಯವಿಟ್ಟು ರಾಜೀನಾಮೆ ಕೊಟ್ಟು ನಿಮ್ಮ ಬೇಕಾದ್ರೆ ನೀವು ವ್ಯಾಪಾರ ಮಾಡ್ಕೊಳ್ಳಿ ಗುತ್ತಿಗೆದಾರರ ಹತ್ರ. ಆದರೆ ಸರ್ಕಾರನ ಒಂದು ಏನು ಸಾರ್ವಜನಿಕರಿಗೆ ಒಂದು ಒಳ್ಳೆ ಆದೇಶಗಳನ್ನ ಕೊಡ್ತೀವಿ, ಒಳ್ಳೆ ಸರ್ಕಾರನ ಕೊಡ್ತೀರಿ, ಒಳ್ಳೆ ಒಂದು ಒಳ್ಳೆ ಏನೋ ಸಂರಕ್ಷಣೆ ಮಾಡ್ತೀರಿ ಕಾರ್ಮಿಕರನ್ನ ಅಂತ ಹೇಳ್ಬಿಟ್ಟು ನಮ್ಮನ್ನು ಗುತ್ತಿಗೆ ಪದ್ಧತಿಗೆ ತಳ್ಳಿ ನಮ್ಮ ಜೀವನನ ಹಾಳು ಮಾಡೋ ಬದಲು ನೀವು ನಿಮ್ಮ ಬಿಸ್ನೆಸ್ಗಳನ್ನ, ನಿಮ್ಮ ವ್ಯಾಪಾರಗಳನ್ನ ಮಾಡ್ಕೊಳ್ಳಿ. ನಿಮ್ಮ ನಂತರ ನೀವು ರಾಜೀನಾಮೆ ಕೊಟ್ಟ ನಂತರ ಬರುವಂಥ ಸರ್ಕಾರಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ನಮ್ಮ ಪರವಾಗಿ ಒಳ್ಳೆ ಆದೇಶನ ಮಾಡ್ತಾರೆ ಅಂತೇಳಿ ನಾವು ಬಯಸ್ತಾ, ಈಗಾಗಲೇ ನಾವು ಮೆಮೊರಾಂಡಮ್ ಕೂಡ ಕೊಟ್ಟಿದ್ದೀರಿ, ಸರ್ಕಾರದ ಗಮನಕ್ಕೆ ಕೊಟ್ಟಿದ್ದೀರಿ. ದಯವಿಟ್ಟು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮ್ಮ ಬಗ್ಗೆ ನೇರ ವೇತನ ಪದ್ಧತಿಗೆ ಒಳಪಡಿಸಿಲ್ಲ ಅಂತ ಹೇಳಿದ್ರೆ ರಾಜೀನಾಮೆ ಕೊಡಬೇಕಂತೇಳಿ ಒತ್ತಾಯಿಸಿದ್ದೀರಿ. ಈಗ ಮುಂದೆ ಏನು ಮುಂದಿನ ದಿನಗಳಲ್ಲಿ ನಮ್ಮ ಬಜೆಟ್ ಅಂತ ಬಜೆಟ್ ಮಾಡುವಂಥ ಸಮಯದಲ್ಲಿ ಇದೇನಾದ್ರು ಆದೇಶ ಹೊರಡಿಸಿಲ್ಲ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಇವರು ಒಂದು ರಾಜೀನಾಮೆಗೆ ಒತ್ತಾಯಿಸಿ ನಮ್ಮ ಎಲ್ಲ ಸಂಘಟನೆಗಳು ರಾಜ್ಯಾದ್ಯಂತ ಒತ್ತಾಯ ಮಾಡ್ತೀರಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ನಮ್ಮ ಬೇಡಿಕೆ ಒಂದೇ, ಗುತ್ತಿಗೆ ಗುತ್ತಿಗೆ ಪದ್ಧತಿ ರದ್ದಾಗಬೇಕು, ನೇರ ಪಾವತಿ ಆಗಬೇಕು. ನಮ್ಮದು ಮೂರನೇ ಸರಿ ಕಡತ ಹಿಂದಿರುಗಿದೆ. ಈ ಸರಿ ಆದರೂ ಬಜೆಟಲ್ಲಿ ಅದು ನಮ್ಮ ಪಾಸ್ ಮಾಡಿ ಎಲ್ಲ ಕಾರ್ಮಿಕರು, ಹೊರಗುತ್ತಿಗೆ ಕಾರ್ಮಿಕರಿಗೂ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಇಷ್ಟೇ ಸರ್ ನಮ್ಮ ಬೇಡಿಕೆ. ಮೂವತ್ತೊಂದು ಜಿಲ್ಲೆಯಲ್ಲಿನೂ ಎಲ್ಲ ಕಾರ್ಮಿಕರು ನಾವು ಕಸದ ವಾಹನ ಚಾಲಕರಾಗಿರ್ಬೋದು, ನೀರು ಗಂಟೆ ಆಗಿರ್ಬೋದು, ವಾಟರ್ ಮ್ಯಾನು ಮತ್ತು ಲೈಟ್ ಎಲ್ಲರೂ ನಾವು ಡೋರ್ ಟು ಡೋರ್ ಕೆಲಸ ಮಾಡೋಂಥವ್ರು. ಕೆಲಸ ಮಾಡೋರು ನಮಗೆ ಪಬ್ಲಿಕ್ಕಲ್ಲಿ ನಮಗೆ ಯಾವ ಥರ ನಡೆ ನುಡಿ ಇದೆ ಅಂತ ನಮ್ಗೆ ಗೊತ್ತಿದೆ. ಈ ಸರಿ ನಾವು ಏನು ಮಾಡ್ಬೇಕಂತನ್ನೋದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ಬೋದು, ನಮ್ಮ ತ್ಯಾಗರಾಜಣ್ಣ ಅವರು ಆಗಿರ್ಬೋದು, ಎಲ್ಲ ಮುಖಂಡರುಗಳು ಸೇರಿ ನಾವು ಒಂದು ನಿರ್ಧಾರ ತಗೊಂಡು ಮುಂದಿನ ಬದಲಾವಣೆ ಏನು ಮಾಡ್ಬೇಕಂತ ನಮ್ಗೆ ಗೊತ್ತಿದೆ. ಈ ಸರಿ ರಾಜ್ಯ ಸರ್ಕಾರ ಎಲ್ಲ ಇದನ್ನ ಅರ್ಥ ನಮಗೆ ಒಂದು ನ್ಯಾಯ ಒದಗಿಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ಉಳಗಾಲ ಇರುತ್ತೆ. ಇಲ್ಲ ಅಂದರೆ ನಮ್ಮ ಕಾರ್ಮಿಕರ ಎಲ್ಲ ಗೋಳು ಅವ್ರಿಗೆ ತಟ್ಟುತ್ತಂತೇಳಿ ನಾವು ಮನಸ್ಸು ನೊಂದುತ್ತಾ ಈಗ ಈ ಸಮಯದಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಸರ್.
ಸರ್, ನಾವು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸರ್. ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಾಯಿಲ್ಲ. ಆದರೂ ನಾವು ಹದಿನೈದು ವರ್ಷದಿಂದ ಸಂಘಟನೆಯಿಂದ ನಿರಂತರ ಹೋರಾಡ್ತಾ ಇದ್ದೀವಿ. ಸಂಘಟನೆ ಮಾಡಿದ್ಮೇಲೆ ನಮಗೆ ಒಂದು ಹದಿನೇಳು ಹದಿನೇಳು ಸಾವಿರ ರೂಪಾಯಿ ತನಕ ಸಂಬಳ ಆಗಿದೆ ಸರ್. ಈಗ ನಮಗೆಲ್ಲ ನಮಗೆ ಬೆಂಬಲವಾಗಿ ಎಂ ಬಿ ನಾಗನಗೌಡರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವ್ರ ಕಡೆಯಿಂದ ನಮಗೆ ಮಂಡ್ಯದಲ್ಲಿ ಸ್ವಲ್ಪ ಇದಾಗಿ ಸಂಬಳನೇ ಆಗಲಿ ಏನೇ ಆಗಲಿ ತಿಂಗಳ ತಿಂಗಳ ನೇರ ವೇತನ ಆಗಲಿ ಮಾಡ್ತಾಯಿದ್ದಾರೆ. ನೇರ ವೇತನ ಮಾಡಿಕೊಡ್ಬೇಕು. ಇನ್ನು ಮುಂದೆ ನಾವು ನೋಡಿ ನೆಕ್ಸ್ಟ್ ಮಾರ್ಚ್ಗೆ ಏನಾದರೂ ನಮಗೆ ನೇರ ವೇತನ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇನಾದರೂ ಮಾಡಿಕೊಡ್ಲಿಲ್ಲ ಅಂದರೆ ನಾವೇ ಮಾರ್ಚ್ ಇಪ್ಪತ್ತನೇ ತಾರೀಕೊಳಗೆ ನಾವು ಇಲ್ಲಿ ಮ ಬೃಹತ್ ರ್ಯಾಲಿ ಇಟ್ಕೊಳ್ತೀವಿ. ಆ ಥರ ಹೇಳಿ ನಾನು ನಾಲ್ಕು ಮಾತು ಮಾತಾಡಿ.
ಮುಗಿಸ್ತೀನಿ. ನಾವು ಮೂವತ್ತು ವರ್ಷದಿಂದ ಗೇಯ್ತಾ ಇದ್ದೀವಿ, ನಾನ್ನೂರು ರೂಪಾಯಿಂದನೂ ಗೇಯ್ತಾ ಇದ್ದೀವಿ. ಏನು ಅಂತಲೂ ಮಾಡಿಕೊಟ್ಟಿಲ್ಲ ಸರ್ಕಾರದವರು. ಏನಾರ ಸ ಈಗ ಸಂಘಕ್ಕೆ ಹೋಯ್ತೀವಿ ಅಂದರೆ ನೀವು ಕೆಲ್ಸಕ್ಕೆ ಬರಬೇಡಿ ನಾಳೆಯಿಂದ ಅಂತಾರೆ. ಹಿಂದೂವರ್ಗಾಗೆ ನಾವಿಲ್ಲಿ ಬಂದು ಸಂಘದಲ್ಲಿ ಮಾತಾಡಿ ಹೋದ್ರೂ ಬ್ಯಾರೆಯವ್ರಿಗೆ ಅಲ್ಲಿರೋರ್ಗೆ ಆಯ್ತದೆ ಹೊರ್ತು ನಮಗೇನು ಆಯ್ತಲ್ಲ.